ನ್ಯಾಯ, ನೀತಿ, ಧರ್ಮವೆಂದು ಹೋರಾಡಿದ ಧರ್ಮ್ಯ, ಇಂದು ನಿನ್ನ ಪರಿಸ್ಥಿತಿ ಏನಾಗಿದೆ? ಕಬಡ್ಡಿಯಲ್ಲಿ ನಾನೇ ಛಲದಿಂಕ ವೀರ ಎಂದು ಹಾರಾಡಿದ ಸಮರ್ಥ, ನಿನ್ನ ಆಯುಷ್ಯ ಮುಗಿಯಲೇಬೇಕು.
ಕುಸ್ತಿ ಕಬಡ್ಡಿಯಲ್ಲಿ ನಾನೇ ಕಿಂಗ್ ಮೇಕರ್ ಎಂದು ಮೆರೆಯುತ್ತಿದ್ದವನು ಇಂದು ನನ್ನ ಕಂಬಕ್ಕೆ. ಕಳಸಾ ಬಂಡೂರಿ ಯೋಜನೆಯ ನಾಯಕ ಇಂದು ನನ್ನ ಕಂಬಕ್ಕೆ. ನಾವಿಬ್ಬರು ಹಾಕಿದ ಲೆಕ್ಕಕ್ಕೆ ನಾಯಿ ಅಂತ ಕೂಗಾಡುತ್ತಿರುವರಲ್ಲ, ಇವರು ಧರ್ಮವಂತರೇ?
ಲೇ ಸಮರ್ಥ, ಈ ಶ್ರೀಮಂತರು ನಮ್ಮಂತ ಎಷ್ಟೋ ಬಡ ಕುಟುಂಬಗಳನ್ನು ಹಾಳು ಮಾಡಿದ್ದಾರೆ. ತಮ್ಮ ಸಮರ್ಥ, ಹೊತ್ತು ನೋಡಿ ಆಹುತಿ ಕೊಟ್ಟು ಬಿಡೋಣ ಈ ಕೃಷ್ಣಾ ನದಿಗೆ.
ಆಯ್ತನಾ? ಜೈ ದುರ್ಗಾ.
ಏ ಸಮರ್ಥ, ಈ ಛತ್ರಿ ಒಬ್ಬರು ಇವನೊಬ್ರು ಕಡಿದು ಬಿಡ.
ಅಯ್ಯೋ ಸಮರ್ಥ, ಈ ನಾಗೇಂದ್ರ ಯಾಕೆ ಕಡ್ದೆ? ರುಕೋಜನ ಸಬರ್ಕರು ಸತ್ಯ ಗೊತ್ತಾಗ್ಬೇಕ ಬಹಳ ನಿನಗ. ರುಕೋಜನ ಸಬರ್ಕರು, ಈ ನಾಗೇಂದ್ರ ಯಾಕೆ ಹೊಡೆದಿ ಓ ತಮ್ಮ ಸಮರ್ಥ? ಅವು ನಿನ್ನ ರಕ್ತ ಹಚ್ಕೊಂಡು ಹುಟ್ಟಿದ ನಿನ್ನ ಅಣ್ಣದಲ್ಲಿ ತಮ್ಮ, ನಿನ್ನ ಅಣ್ಣದಾನ.
ತಂತ್ರಿ, ಏನು ಹೇಳ್ತಿರುವಿ ನೀವು?
ಹೌದ್ಲಿ ತಮ್ಮ, ನಾ ಸುಳ್ಳು ಹೇಳಂಗಿಲ್ಲ. ನಾ ಮೂರು ಪರಮಾಣದ ಮೇಲೆ ಹಾನಿ ಮಾಡಿ ಹೇಳ್ತೇನೆ.
ಏ ಸಮರ್ಥ, ಅವನೇನು ಮಾಡಬೇಡಪ್ಪ, ಮಕ್ಕಳೊಂದಿಗೆ ಇಟ್ಟಿದ್ದಾನ, ಅವನೇನು ಮಾಡಬೇಡಪ್ಪ ಸಮರ್ಥ, ನಿನ್ನ ಕೈ ಮುಗಿದು ಕೇಳ್ತಾನೆ. ನಮ್ಮ ಮಾವದನು ಯಪ್ಪ, ಕಾಸಿನ ಒಂದು ಹೆಣ್ಣು ಕೊಡವದಾನ, ಅವನಿಗೇನು ಮಾಡಬೇಡ ಸಮರ್ಥ, ನಿನ್ನ ಕೈ ಮುಗಿದು ಕೇಳ್ತೀನಿ.
ಅಯ್ಯೋ
ತಂತ್ರಿ ಅವರೇ, ಗಾತ ಆಯ್ತು. ಈ ಮಾತು ನೀವು ಮೊದಲ ಹೇಳಿದ್ರಂದ್ರ ಇಲ್ಲಿ ಯಾಕೆ ಆಕೇತ್ರಿ ಸರ್?
ಹೋಗೋ ಮಾರ್ರೆ, ನಿನ್ನ ಮುಂದೆ ಅಲ್ಲಿಂದ ಒಯ್ಕೊಂಡು ಬರಾಕತ್ತಾನ ಕೇಳುವ ಅಲ್ಲಿ ಹಾಗೆ ಕಡ್ದ ಬಿಟ್ಟಿ.
ನಡ್ರಿ, ಹಂಗಾದ್ರೆ ನೋಡು, ದವಾಖಾನೆಗೆ ಹೋಯ್ನು.
ದವಾಖಾನೆ ಹೋಯ್ತ್ಯಾ? ಬ್ಯಾಡ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ದೀನಬಂಧು ವಿಕಲಾಂಗನಿಗೆ ನಿಗಮಹರ ನಿಗಮಂತಮ ಸುಕುಮಾರ ಮಾರ ಹರ ಮಹಾದೇವ. ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರು ಕರುಣ ಸಾಗರ. बोलो भारत माता की, बोलो कर्नाटक माता की. ಒಂದೇ ಒಂದೇ ಶ್ರೀ ಗುರು ಪರಮಾನಂದೇಶ್ವರ ಮಹಾರಾಜ್ ಕಿ.